ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣ ಪರಂಪರೆ ಆಧುನಿಕ ಚಿಂತನೆಗಳು ಅನ್ನುವಂಥ ವಿಷಯವನ್ನು ತಿಳಿದುಕೊಳ್ಳೋಣ. ಈ ಹಿಂದೆ ನಾವು ಕನ್ನಡ ವ್ಯಾಕರಣ ಪರಂಪರೆಗೆ ಸಂಬಂಧಪಟ್ಟಂಥ ಕನ್ನಡ ವ್ಯಾಕರಣದ ಪ್ರಾಚೀನ ಗ್ರಂಥಗಳನ್ನು ನೋಡಿದ್ವಿ. ಶಬ್ದಮಣಿ ದರ್ಪಣ, ಶಬ್ದಾನುಶಾಸನ, ಶಬ್ದಸ್ಮೃತಿ ಅನ್ನುವಂಥ ಕೃತಿಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಶಬ್ದಮಣಿ ದರ್ಪಣವನ್ನು ಕುರಿತು ನಾವು ದೀರ್ಘವಾಗಿ ಅಭ್ಯಾಸವನ್ನು ಕೂಡ ಮಾಡ್ತಾಯಿದ್ದೀವಿ. ಈಗ ಹೊಸಗನ್ನಡ ಸಂದರ್ಭದಲ್ಲಿ ಹೊಸಗನ್ನಡ ವ್ಯಾಕರಣದ ಕುರಿತಿರುವಂಥ ಚಿಂತನೆಗಳನ್ನು ಕುರಿತು ವಿದ್ವಾಂಸರ ಅಭಿಪ್ರಾಯಗಳನ್ನು ನೋಡೋಣ. ಕನ್ನಡ ಭಾಷೆಗೆ ಸುಮಾರು 2000ಕ್ಕಿಂತಲೂ ಹೆಚ್ಚು ಇತಿಹಾಸ ಇದೆ. ದಕ್ಷಿಣ ಮೂಲ ದ್ರಾವಿಡದಿಂದ ಬಂದಂಥ ಕನ್ನಡ ಕ್ರಿಸ್ತಪೂರ್ವ 3ನೇ ಶತಮಾನದ ವೇಳೆಗೆ ತನ್ನ ಅಸ್ತಿತ್ವವನ್ನು ಪಡೆದುಕೊಂತು. ನಾವು ಕನ್ನಡದ ಪ್ರಾಚೀನತೆಯನ್ನು ನೋಡಬೇಕಾದ್ರೆ ಇದನ್ನು ತಿಳ್ಕೊತೀವಿ. ತದನಂತರ ಕ್ರಿಸ್ತಿಶಕ 2ರಿಂದ 3ನೇ ಶತಮಾನದ ವೇಳೆಗೆ ಕನ್ನಡ ಭಾಷೆ ತನ್ನದೇ ಆದಂಥ ಲಿಪಿಯನ್ನು ಹೊಂದಿ ಬರಹ ರೂಪದಲ್ಲಿ ಕಾಣಿಸ್ಕೊಂತು. ಬರಹದ ಜೊತೆಗೆ ವ್ಯಾಕರಣದ ಮಹತ್ವ ಅರಿತಂಥ ನಾಗವರ್ಮನ ಶಬ್ದಸ್ಮೃತಿ, ಭಟ್ಟಾಕಳಂಕನ ಶಬ್ದಾನುಶಾಸನ, ಕೇಶಿರಾಜನ ಶಬ್ದಮಣಿದರ್ಪಣ ಇವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಕೃತಿಗಳು ರಚನೆ ಆದವು. ಹಾಗಾದರೆ ವ್ಯಾಕರಣ ಅಂದರೆ ಏನು ಅಂತಂದಾಗ, ಪ್ರತಿ ಭಾಷೆಗೂ ತನ್ನದೇ ಆದಂಥ ಒಂದು ರಚನೆ, ಸ್ಟ್ರಕ್ಚರ್ ಇರ್ತದೆ. ಆ ರಚನೆಯ ಕ್ರಮಬದ್ಧತೆಯನ್ನು, ಸೂಕ್ಷ್ಮತೆಗಳನ್ನು ಅಧ್ಯಯನ ಮಾಡೋ ಶಾಸ್ತ್ರವೇ ವ್ಯಾಕರಣಶಾಸ್ತ್ರ ಅಂತ ಹೇಳ್ತೀವಿ. ನಾವು ಸರಳವಾಗಿ ಹೇಳುವುದಾದರೆ, ಭಾಷೆಯಲ್ಲಿ ಅಡಗಿರುವ ನಿಯಮಗಳನ್ನು ತಿಳಿದುಕೊಂಡು ಅದಕ್ಕನುಗುಣವಾಗಿ ಶುದ್ಧವಾಗಿ ಬರೆಯಲು ಮತ್ತು ಮಾತನಾಡುವ ಕಲೆಯನ್ನು ತಿಳಿಸುವ ಶಾಸ್ತ್ರವೇ ವ್ಯಾಕರಣ. ನಾವು ಶಾಸ್ತ್ರ ಅಂದಾಗಲೇ ಅಲ್ಲೊಂದಿಷ್ಟು ನಿಯಮಗಳಿರ್ತವೆ. ಗಣಿತಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರ ಅಂದರೆ ಇದೇ ನಿಯಮಗಳನ್ನು ಇಲ್ಲಿ ಅನ್ವಯಿಸ್ಕೋಬೇಕು ಅನ್ನುವಂಥದ್ದು. ಆ ಥರ ವ್ಯಾಕರಣವೂ ಸಹ ಏನು ಅಂದರೆ ಒಂದು ಶಾಸ್ತ್ರವಾಗಿದೆ. ಆ ನಿಯಮಗಳಿಗೆ ಅನುಗುಣವಾಗಿ ನಾವೇನು ಅಂದರೆ ಅಲ್ಲಿ ಭಾಷೆನ ಕಲಿತುಕೊಳ್ಬೇಕಾಗ್ತದೆ ಅನ್ನುವಂಥದ್ದನ್ನು ವ್ಯಾಕರಣ ನಮಗೆ ತಿಳಿಸಿಕೊಡ್ತದೆ. ಆಧುನಿಕ ಕನ್ನಡ ವ್ಯಾಕರಣ ಪರಂಪರೆ ಅಂತ ಬಂದಾಗ, ಪ್ರಾಚೀನ ಕನ್ನಡ ವ್ಯಾಕರಣ ಕೃತಿಗಳು ನಮ್ಗೆ ಸಂಖ್ಯೆಯಲ್ಲಿ ಬಹಳಷ್ಟು ವಿರಳವಾಗಿ ಸಿಗ್ತವೆ, ಆದರೆ ಸತ್ವದಲ್ಲಿ ಗಟ್ಟಿಯಾಗಿದ್ವು. ಹಳೆಗನ್ನಡ ಅವಸ್ಥೆಯ ವ್ಯಾಕರಣವು ಸಂಸ್ಕೃತದ ಪ್ರತಿಬಿಂಬದಂತಿದ್ದವು. ಈಗಾಗಲೇ ನಾವು ಶಬ್ದಸ್ಮೃತಿ, ಶಬ್ದಾನುಶಾಸನ ಮತ್ತು ಶಬ್ದಮಣಿ ದರ್ಪಣ ಇವು ಸಂಸ್ಕೃತ ಪ್ರಭಾವದ್ದೇ ಅಂತ ಗೊತ್ತಾಗಿವೆ.
ಭಟ್ಟಾಕಳಂಕನ ನಂತರ ಕನ್ನಡ ವ್ಯಾಕರಣ ಪರಂಪರೆ ಹೊಸ ತಿರುವನ್ನು ಪಡೀತು. ಪ್ರಾಚೀನ ವ್ಯಾಕರಣಗಳು ಕೇವಲ ಪಂಡಿತರಿಗೆ, ವಿದ್ವಾಂಸರಿಗೆ ಸೂತ್ರದ ರೂಪದಲ್ಲಿದ್ದರಿಂದ ಅವು ಜನಸಾಮಾನ್ಯರನ್ನು ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ. ನಾವೀಗ ಶಬ್ದಮಣಿ ದರ್ಪಣವನ್ನು ತೆಗೆದುಕೊಂಡಾಗಲೇ ನೋಡಿರಿ, ಕಂದ ಪದ್ಯದ ಹಳೆಗನ್ನಡದಲ್ಲಿ ಇರುವಂಥ ಸೂತ್ರಗಳಿವೆ, ಅವು ನಮ್ಮಂಥ ಸಾಮಾನ್ಯ ಜನರಿಗೆ ಅರ್ಥ ಆಗ್ತಾ ಇರಲಿಲ್ಲ. 18ನೇ ಶತಮಾನದ ವೇಳೆಗೆ ಕನ್ನಡ ಭಾಷೆ ನಡುಗನ್ನಡವನ್ನು ಗಡಿಯನ್ನು ದಾಟಿ ಹೊಸಗನ್ನಡದ ಹೊಸ್ತಿಲಲ್ಲಿ ಬಂದು ನಿಂತು. ಕನ್ನಡ ವ್ಯಾಕರಣಗಳು ಹೊಸ ಪೀಳಿಗೆಯವರಿಗೆ ಅರ್ಥವಾಗುವಂತಿರಲಿಲ್ಲ. ಇವತ್ತಿಗೂ ನಾವು ಅಭ್ಯಾಸ ಮಾಡ್ತಿರ್ಬೇಕಾದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಶಬ್ದಮಣಿ ದರ್ಪಣದ ಸೂತ್ರಗಳನ್ನು ನಾವು ವಿವರಿಸುವಾಗ ಹೇಳಿದಾಗ ಮಾತ್ರ ಅರ್ಥ ಆಗ್ತದೆ, ಬರೀ ಸೂತ್ರಗಳನ್ನು ಹೇಳಿದಾಗ ಅರ್ಥ ಆಗೋದಿಲ್ಲ. ಹೀಗಾಗಿ ಹೊಸ ಪೀಳಿಗೆಗೆ ಅದು ಕಷ್ಟ ಆಗ್ತಾ ಇತ್ತು. ಭಾರತಕ್ಕೆ ಬಂದಂಥ ಬ್ರಿಟಿಷರು ತಮ್ಮ ಆಡಳಿತದ ಅನುಕೂಲತೆಗಾಗಿ ಅಲ್ಲಲ್ಲಿಯ ಸ್ಥಳೀಯ ಭಾಷೆಯನ್ನು ಕಲಿಬೇಕಾಯಿತು. ಯಾಕಂದರೆ ಭಾಷಾವಾರು ಭಾಳಷ್ಟು ಪ್ರಾಂತಗಳಿದ್ವು, ಹೀಗಾಗಿ ಅಲ್ಲಲ್ಲಿಯ ಭಾಷೆಯನ್ನು ಕಲಿಬೇಕಾಯಿತು. ಹೀಗಾಗಿ ಸುಲಭವಾಗಿ ಅರ್ಥ ಆಗುವಂಥ ವ್ಯಾಕರಣವನ್ನು 19ನೇ ಶತಮಾನದ ಆರಂಭದ ವೇಳೆಗೆ ಕ್ರೈಸ್ತ ಪಂಡಿತರಿಂದ ಪ್ರಕಟ ತೊಡಗಿದವು. ಅಂದರೆ ಭಾಷೆನ ಕಲಿಬೇಕು ಅಂತ ಅದರ ವ್ಯಾಕರಣವನ್ನು ಮೊದಲು ತಿಳ್ಕೋಬೇಕು. ಆ ವ್ಯಾಕರಣವನ್ನು ತಿಳ್ಕೋಬೇಕು ಅಂದಾಗ ಸುಲಭವಾಗಿ ತಿಳ್ಕೊಳ್ಳೋಕ್ಕೆ ಅವರೇ ಸ್ವತಃ ಏನು ಬ್ರಿಟಿಷ್ ಅಧಿಕಾರಿಗಳು ಬಂದಿದ್ರೋ ಅವರೇ ಸ್ವತಃ ಏನು ಅಂದರೆ ಕನ್ನಡ ವ್ಯಾಕರಣಗಳನ್ನು ರಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ತದನಂತರ ನಮ್ಮ ಕನ್ನಡದ ವಿದ್ವಾಂಸರೂ ಸಹ ಕನ್ನಡ ವ್ಯಾಕರಣ ರಚನೆಯಲ್ಲಿ ಏನು ಅಂದರೆ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಕ್ರಿಸ್ತಿಶಕ 1800ರಿಂದ ಇತ್ತೀಚಿನವರೆಗಿನ ಅವಧಿಯಲ್ಲಿ ಬೆಳೆದಂಥ ಕನ್ನಡ ವ್ಯಾಕರಣದ ಇತಿಹಾಸವನ್ನು ಪ್ರಮುಖವಾಗಿ ನಾವು ಮೂರು ವಿಭಾಗಗಳಲ್ಲಿ ಅಥವಾ ಮೂರು ಹಂತಗಳಲ್ಲಿ ಗುರುತಿಸ್ತೀವಿ. ಪ್ರಥಮ ಹಂತ 1800ರಿಂದ 1950, ದ್ವಿತೀಯ ಹಂತ 1950ರಿಂದ 1965, ತೃತೀಯ ಹಂತ 1965ರಿಂದ ಇಲ್ಲಿಯವರೆಗೆ. ಪ್ರಥಮ ಹಂತ ಸುಮಾರು 1800ರಿಂದ 1950ರ ಅವಧಿ. ಕನ್ನಡ ಬಾರದವರು ಸುಲಭವಾಗಿ ಕನ್ನಡವನ್ನು ಕಲಿಯಲು ಅನುಕೂಲ ಆಗುವಂತೆ ಕೆಲವು ಆಂಗ್ಲ ಭಾಷಾ ವಿದ್ವಾಂಸರು ಇಂಗ್ಲೀಷಲ್ಲಿ ಕನ್ನಡ ವ್ಯಾಕರಣಗಳನ್ನು ರಚಿಸಿದ್ರು. ಅಂದರೆ ಮೊದಮೊದಲು ತಾವೇ ಅಧ್ಯಯನ ಮಾಡೋದಕ್ಕೋಸ್ಕರ ಕನ್ನಡ ವ್ಯಾಕರಣವನ್ನೇ ಇಂಗ್ಲೀಷ್ನಲ್ಲಿ ರಚಿಸಿದರು. ಭಾರತಕ್ಕೆ ಬಂದಂಥ ಆಂಗ್ಲರು ಜನಸಾಮಾನ್ಯರೊಂದಿಗೆ ವ್ಯವಹರಿಸೋದಕ್ಕೆ ಅಲ್ಲಿಯ ಸ್ಥಳೀಯ ಭಾಷೆಯನ್ನು ಕಲಿಬೇಕಾಯಿತು. ಕೆಲವರು ಅಲ್ಲಿ ಭಾಷೆ ಬಗ್ಗೆ ಕುತೂಹಲದಿಂದಲೂ ಸಹ ಆಳವಾದಂಥ ಅಧ್ಯಯನವನ್ನು ಕೈಗೊಂಡರು. ಕೇವಲ ಭಾಷೆಯನ್ನು ಕಲಿಬೇಕು ಅಂತ ಅಷ್ಟೇ ಅಲ್ಲ, ಆ ಭಾಷೆ ಬಗ್ಗೆ ಇದ್ದಂಥ ಆಸಕ್ತಿ, ಕುತೂಹಲ ಅವ್ರನ್ನ ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಅಲ್ಲಿ ಪ್ರೇರೇಪಿಸ್ತು. ಕನ್ನಡ ಭಾಷೆ ರಚನೆಯ ಅಂಶಗಳನ್ನು ಸುಲಭವಾಗಿ ತಿಳಿಸಿಕೊಡುವಂತಹ ಸರಳ ವ್ಯಾಕರಣದ ನಿಯಮಗಳನ್ನು ಗದ್ಯದಲ್ಲಿ ನೀಡಿದರು. ನಾವು ಹೇಗೆ ಈಗ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಕಂದ ಪದ್ಯ ಅಂದರೆ ಪದ್ಯದಲ್ಲಿ ನೋಡ್ತೀವೋ ಹಾಗಲ್ಲ, ಗದ್ಯದಲ್ಲಿ ಏನು ಅಂದರೆ ಕನ್ನಡ ವ್ಯಾಕರಣವನ್ನು ಸರಳವಾಗಿ ತಿಳಿಸುವಂಥ ಪ್ರಯತ್ನ ಮಾಡಿದರು. ಅಷ್ಟೇ ಅಲ್ಲದೆ ನಿತ್ಯ ಜೀವನದಲ್ಲಿ ಬಳಕೆಯಲ್ಲಿರುವಂಥ ಉದಾಹರಣೆಗಳನ್ನೇ ಸಮರ್ಥನೆಗೆ ಆಯ್ದುಕೊಂಡ್ರು. ಒಂದು ಯಾವುದೋ ಒಂದು ವ್ಯಾಕರಣ ಅಂಶ ಹೇಳಿದರು ಅಂತಂದರೆ ಅದಕ್ಕೆ ಉದಾಹರಣೆಯಾಗಿ ಜನಸಾಮಾನ್ಯರಿಗೆ ತಿಳಿಯುವಂಥ ನಿತ್ಯ ಜೀವನದಲ್ಲಿ ಬಳಸುವಂಥ ವಿಷಯ ವಸ್ತುಗಳನ್ನೇ ಉದಾಹರಣೆಯಾಗಿ ತಗೊಂಡು ವಿವರಿಸಿದರು. ಈ ಪ್ರಥಮ ಹಂತದಲ್ಲಿ ರಚನೆಯಾದಂಥ ಕೆಲವು ವ್ಯಾಕರಣದ ಮಹತ್ವದ ಕೃತಿಗಳು ಈ ಕೆಳಗಿನಂತಿವೆ. ರೆವರೆಂಡ್ ವಿಲಿಯಂ ಕ್ಯಾರಿ ಎನ್ನುವಂಥ ಬ್ರಿಟಿಷಿಗ the grammar of Canarese language ಅನ್ನುವಂಥ ವ್ಯಾಕರಣ ಕೃತಿಯನ್ನು ಬರೀತಾರೆ. ಜಾನ್ ಮೆಕರೆಲ್ ಕರ್ನಾಟಕ ವ್ಯಾಕರಣ ಅನ್ನುವಂಥ ಕೃತಿ ರಚನೆ ಮಾಡ್ತಾರೆ. ನಂತರ Thomas Hudson an a elementary grammar of the Karnataka. Reverend Jiggle ಅನ್ನುವಂಥ ಅಧಿಕಾರಿ a practical to the Canarese language ಅನ್ನುವಂಥ ಕೃತಿಯನ್ನು ರಚನೆ ಮಾಡಿದರು. ನಂತರ ಫರ್ಡಿನಂಡ್ ಕೆಟಲ್ ಅವರು ಕನ್ನಡ ಭಾಷೆಯಲ್ಲಿ ಎರಡು ಮತ್ತು ಇಂಗ್ಲೀಷ್ನಲ್ಲಿ ಒಂದು ವ್ಯಾಕರಣ ಕೃತಿಗಳನ್ನು ರಚಿಸ್ತಾರೆ. ಕನ್ನಡ ವ್ಯಾಕರಣ ಸೂತ್ರಗಳು, ಸಂಕ್ಷೇಪ ವ್ಯಾಕರಣ ಸೂತ್ರಗಳು ಅನ್ನುವಂಥ ಎರಡು ಕನ್ನಡ ವ್ಯಾಕರಣ ಕೃತಿಗಳನ್ನು, ನಂತರ a grammar of Kannada language ಅನ್ನುವಂಥ ಇಂಗ್ಲೀಷ್ ಅಂದರೆ ಕನ್ನಡದ್ದೇ ಇಂಗ್ಲೀಷ್ನಲ್ಲಿ ವ್ಯಾಕರಣ ಕೃತಿಯನ್ನು ರಚಿಸ್ತಾರೆ. ನಂತರ ಬಿ ಗ್ರೇಟರ್ ಅನ್ನುವಂಥವರು ಟೇಬಲ್ಸ್ ಆಫ್ ಕೆನರೀಸ್ ಲ್ಯಾಂಗ್ವೇಜ್ ಅನ್ನುವಂಥ ಕೃತಿಯನ್ನು ರಚನೆ ಮಾಡಿದರು. ಈ ರೀತಿ ಇನ್ನೂ ಅನೇಕ ಬ್ರಿಟಿಷಿಗರು ಕೃತಿಗಳನ್ನು ರಚನೆ ಮಾಡ್ತಾರೆ. ಇದೇ ವೇಳೆಯಲ್ಲಿ ಸ್ಥಳೀಯ ವಿದ್ವಾಂಸರು ಕೂಡ ಕನ್ನಡದಲ್ಲಿ ವ್ಯಾಕರಣಗಳನ್ನು ರಚನೆ ಮಾಡೋದಕ್ಕೆ ತೊಡಗಿದರು. ಸುಮಾರು 60ಕ್ಕಿಂತ ಹೆಚ್ಚು ವ್ಯಾಕರಣ ಕೃತಿಗಳು ರಚನೆಯಾದವು ಅಂತ ಹೇಳ್ತೀವಿ. ಹಾಗಾದರೆ ನಮ್ಮವರೇ ಯಾರ್ಯಾರು ಕೃತಿಗಳನ್ನು ರಚನೆ ಮಾಡಿದರು ವ್ಯಾಕರಣದ ಬಗ್ಗೆ ಅಂದರೆ, ಕೆ ಕೃಷ್ಣಮಾಚಾರ್ ಅನ್ನುವಂಥವ್ರು ಹೊಸಗನ್ನಡ ನುಡಿಗನ್ನಡಿ, ಹೊಸಗನ್ನಡ ವ್ಯಾಕರಣ ಅನ್ನುವಂಥ ಎರಡು ಕೃತಿಗಳನ್ನು ರಚಿಸ್ತಾರೆ. ಧೋಂಡೋ ನರಸಿಂಹ ಮುಳುಬಾಗ್ಲು ಅನ್ನೋರು ನುಡಿಗಟ್ಟು ಅನ್ನುವಂಥದ್ದನ್ನು ರಚಿಸಿದರೆ, ಮೈಸೂರು ವಿಶ್ವವಿದ್ಯಾಲಯ ಕನ್ನಡ ಕೈಪಿಡಿ ಎನ್ನುವಂಥ ಕೃತಿಯನ್ನು ರಚಿಸ್ತದೆ. ತೀನಂ ಶ್ರೀಕಂಠಯ್ಯ ಅವರು ಕನ್ನಡ ಮಧ್ಯಮ ವ್ಯಾಕರಣ ಕೃತಿಯನ್ನು ರಚನೆ ಮಾಡ್ತಾರೆ. ಪಂಜೆ ಮಂಗೇಶ್ ರಾಯರು ಕನ್ನಡ ಮೂಲ ವ್ಯಾಕರಣ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾರೆ. K Kushalappa Gowda a grammar of Kannada ಅನ್ನುವಂಥ ಕೃತಿಯನ್ನು ರಚಿಸಿದರು.
ಎಚ್.ಎಸ್. ಬಿಳಿಗಿರಿ ಅವರು ಆಲೋಕ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಇಷ್ಟೆಲ್ಲ ಕೃತಿಗಳನ್ನು ರಚನೆ ಮಾಡ್ತಾರೆ, ಇವೆಲ್ಲ ಆಧಾರಗಳೇ ಅಂತ ನಮಗೊಂದು ಪ್ರಶ್ನೆ ಬರ್ಬೋದು. ಆದರೆ ನಾನಾಗಲೇ ಹೇಳಿದೆ, 60ಕ್ಕಿಂತ ಹೆಚ್ಚು ವ್ಯಾಕರಣ ಕೃತಿಗಳು ರಚನೆ ಆದವು ಅಂತ. ಇದರಲ್ಲಿ ಎಲ್ಲವೂ ಏನು ಅಂತಂದರೆ ಅಷ್ಟೇ ಮಹತ್ವದ್ದಾಗಿರಲಿಲ್ಲ, ಕೆಲವೊಂದಿಷ್ಟು ಸಾಮಾನ್ಯ ವ್ಯಾಕರಣ ಅಂಶಗಳನ್ನು ಒಳಗೊಂಡಂಥ ಕೃತಿಯಾಗಿದ್ದು, ಅಂದರೆ ಅಷ್ಟು ಮನ್ನಣೆಯನ್ನು ಪಡಿಲಿಲ್ಲ ಅಂತ. ಅದಕ್ಕೆ ಬ್ರಿಟಿಷರು ರಚನೆ ಮಾಡಿದಂಥ ವ್ಯಾಕರಣ ಕೃತಿಗಳಾಗಿರ್ಬೋದು ಅಥವಾ ನಮ್ಮ ಸ್ಥಳೀಯ ವಿದ್ವಾಂಸರೇ ರಚಿಸಿದಂಥ ವ್ಯಾಕರಣ ಕೃತಿಗಳಾಗಿರ್ಬೋದು, ಎಲ್ಲವೂ ಶ್ರೇಷ್ಠವಾಗಿದ್ವು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವತ್ತಿನ ಕಾಲಮಾನದಲ್ಲಿ ತಿಳಿಯೋದಕ್ಕೆ ಸುಲಭ ಆಗಲಿ ಅನ್ನುವಂಥ ಕಾರಣಕ್ಕೆ ರಚಿಸಿದ್ದಂಥದ್ದು. ಅದರಲ್ಲಿ ತೀನಂ ಶ್ರೀಕಂಠಯ್ಯ ಅವ್ರದ್ದಾಗಿರ್ಬೋದು ಅಥವಾ ಕುಶಾಲಪ್ಪ ಗೌಡ ಇಂಥವು ಕೆಲವೊಂದಿಷ್ಟು ಕೃತಿಗಳೇನು ಅಂತಂದರೆ ಇವತ್ತಿಗೂ ನಮಗೆ ಜ್ಞಾಪಕಕ್ಕೆ ಬರುವಂಥ ವ್ಯಾಕರಣ ಗ್ರಂಥಗಳು ಅಂತ ಹೇಳಿ ಹೇಳಬಹುದು. ಇದರಲ್ಲಿ ರೆವರೆಂಡ್ ವಿಲಿಯಂ ಕ್ಯಾರಿ ಅವರು ಬರೆದಂಥ The Grammar of Canarese Language ಇದೆಯಲ್ಲ, ಇದೇ ಪ್ರಥಮ ಒಂದು ಕನ್ನಡ ವ್ಯಾಕರಣ, ಹೊಸಗನ್ನಡದ ಪ್ರಥಮ ವ್ಯಾಕರಣ ಕೃತಿ ಅಂತ ಹೇಳಿ ಹೇಳಬಹುದು. ನಂತರ ದ್ವಿತೀಯ ಹಂತ ಸುಮಾರು 1950ರಿಂದ 1965ರ ಅವಧಿ. 1950ರಿಂದ 1965ರವರೆಗಿನ ದಶಕದಲ್ಲಿ ಕನ್ನಡ ವ್ಯಾಕರಣಗಳ ಅಧ್ಯಯನ ಕ್ಷೇತ್ರ ಇನ್ನೂ ವ್ಯಾಪಕವಾಯಿತು. ಸರಳ ಕನ್ನಡ ವ್ಯಾಕರಣಗಳ ಕಾಲಗತಿಸಿ ಹೋಗಿ ಆಧುನಿಕ ಭಾಷಾ ಶಾಸ್ತ್ರ ವಿದ್ವಾಂಸರನ್ನು ಆಕರ್ಷಿಸಿತು. ಭಾಷಾ ವಿಜ್ಞಾನದ ತತ್ವಗಳ ಆಧಾರದ ಮೇಲೆ ಕನ್ನಡ ಭಾಷೆಯನ್ನು ವಿವರಿಸುವುದರ ಮೂಲಕ ಇನ್ನೊಂದು ಮುಂದುವರೆದ ಹಂತಕ್ಕೆ ವಿದ್ವಾಂಸರು ಹೋಗ್ತಾರೆ. ಇಲ್ಲಿಂದ ಭಾಷಾ ವ್ಯಾಸಂಗದ ನವೀನ ಮಾರ್ಗ ಮುನ್ನಡೀತು. ಈ ಹಂತದಲ್ಲಿ ರಚನೆಯಾದ ವ್ಯಾಕರಣ ಕೃತಿಗಳು ಈ ರೀತಿಯಾಗಿವೆ. ಅಂದರೆ ಮತ್ತೆ ಮತ್ತೆ ಹೊಸದಾದ ರೀತಿಯಲ್ಲಿ ಇನ್ನೂ ಸರಳವಾಗಿ ಸುಲಭವಾಗಿ ವ್ಯಾಕರಣವನ್ನು ಯಾವೆಲ್ಲ ರೀತಿಯ ಅಭ್ಯಾಸ ಮಾಡ್ಬೋದು ಅಂತ ಪ್ರಯತ್ನಗಳು ನಡೀತಾ ಹೋಗ್ತವೆ. ಭಾಷಾ ವಿಜ್ಞಾನದ ಆಧಾರದ ಮೇಲೆ ಇವುಗಳನ್ನು ಪ್ರಯೋಗ ನಡೆಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದೇ ರೀತಿಯಾಗಿ ಕೃತಿಗಳನ್ನು ರಚನೆ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ರಾಯ ಧಾರವಾಡ್ಕರ್ ಅವ್ರದ್ದು ಕನ್ನಡ ಭಾಷಾಶಾಸ್ತ್ರ, ಆರ್.ಸಿ. ಹಿರೇಮಠ ಅವ್ರದ್ದು the structure of Kannada, Hamanayak ಅವರು Kannada Literary and Colloquial, William Bright ಅನ್ನುವಂಥವ್ರು ಬರೀತಾರೆ An Outline of Colloquial Kannada ಅಂತ. ಆರ್.ವಿ. ಜಾಗೀರ್ದಾರ್ ಅವರು ಶಾರದೆಯ ಸಂಸಾರ ಅಂತ ಕೃತಿ ರಚನೆ ಮಾಡಿದರೆ, ಶಂಭಾ ಜೋಶಿಯವರು ಕನ್ನಡಿಯ ಹುಟ್ಟು, ಕನ್ನಡದ ನೆಲೆ ಅನ್ನುವಂಥ ವ್ಯಾಕರಣ ಕೃತಿಗಳನ್ನು ರಚಿಸ್ತಾರೆ.
ತದನಂತರ ಬರುವಂಥದ್ದು ತೃತೀಯ ಹಂತ, ಸುಮಾರು 1965ರಿಂದ ಇಲ್ಲಿವರೆಗೂ ಅಂತ ಹೇಳಿ ಹೇಳ್ತೀವಿ. ಈ ಹಂತದಲ್ಲೂ ಸಹ ಅನೇಕ ವ್ಯಾಕರಣ ಕೃತಿಗಳು ಪ್ರಕಟವಾದವು. ಈ ಅವಧಿಯ ಮಹತ್ವದ ವ್ಯಾಕರಣ ಕೃತಿಗಳು ಅಂದರೆ ಕೆ.ಎಂ. ಕೃಷ್ಣರಾವ್ ಅವರು ರಚನೆ ಮಾಡಿದಂಥ ಕನ್ನಡ ಭಾಷೆಯ ಸ್ವರೂಪ, ವಿಲಿಯಂ ಮಾರ್ತ್ ಅನ್ನುವಂಥವ್ರು ಕನ್ನಡ ಭಾಷೆಯ ರೂಪರೇಷೆಗಳು, ಡಿ.ಎನ್. ಶಂಕರ್ ಭಟ್ ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷೆಯ ಚರಿತ್ರೆ, ಪ್ರ.ಗೋ. ಕುಲಕರ್ಣಿ ಅವರು ಬರೆದಂಥದ್ದು ಕನ್ನಡ ಭಾಷೆ ಚರಿತ್ರೆ, ಬಿ.ಬಿ. ಪಾಟೀಲ್ ವ್ಯಾಕರಣ ಲೋಕ, ಸಂಗಮೇಶ್ ಸವದತ್ತಿಮಠ ಅವರ ದ್ರಾವಿಡ ಭಾಷಾ ವ್ಯಾಸಂಗ, ಎಂ. ಚಿದಾನಂದ ಮೂರ್ತಿಯವರ ಭಾಷಾ ವಿಜ್ಞಾನದ ಮೂಲತತ್ವಗಳು, ಹಂಪನಾ ಅವರ ಭಾಷಾ ವಿಜ್ಞಾನ, ಟಿ.ವಿ. ವೆಂಕಟಾಚಲ ಶಾಸ್ತ್ರಿಯವರದು ಹೊಸಗನ್ನಡ ವ್ಯಾಕರಣ, ಬಿ. ರಾಮಚಂದ್ರರಾವ್ ಅವರ ಕನ್ನಡ ಭಾಷೆಯ ಹುಟ್ಟು ಬೆಳವಣಿಗೆ, ಎಸ್. ಲಕ್ಷ್ಮೀನಾರಾಯಣ ಅವರ ಅನ್ಯ ಭಾಷೆಗಳ ಮೇಲೆ ಕನ್ನಡದ ಪ್ರಭಾವ, ಡಿ.ಎನ್. ಶಂಕರ್ ಭಟ್ ಅವರದು ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ. ಇವು ತೃತೀಯ ಹಂತದಲ್ಲಿ ಇನ್ನೂ ಅನೇಕ ಇದು ಪ್ರಮುಖವಾದಂಥ ಕೃತಿಗಳು ಅಂತ ಹೇಳಿ ಹೇಳ್ಬೋದು. ಒಟ್ಟಾರೆ ಭಾಷಾ ವಿಜ್ಞಾನದ ಆಧಾರದ ಮೇಲೆ ವ್ಯಾಕರಣ ನಿಂತಿರಬೇಕು. ಭಾಷೆನ ನಾವು ಸಾಂಪ್ರದಾಯಿಕ ರೀತಿಯಲ್ಲಿ ನೋಡೋದನ್ನು ಬಿಟ್ಟು ವಿಜ್ಞಾನದ ಪರಿಭಾಷೆಯಲ್ಲಿ ನೋಡಿದಾಗ ಮಾತ್ರ ವ್ಯಾಕರಣದ ಕಲಿಕೆ ಪ್ರಯೋಜನಕಾರಿ ಅಂತ ಹೇಳಿ ಹೇಳಲಾಗ್ತದೆ. ಹೀಗೆ ಆಧುನಿಕ ಸಂದರ್ಭದಲ್ಲಿ ಏನು ಅಂತಂದ್ರೆ ಹತ್ತು ಹಲವಾರು ಕನ್ನಡ ವ್ಯಾಕರಣ ಕೃತಿಗಳೇನು ಅಂದರೆ ರಚನೆ ಆದವು ಅಂತ ಹೇಳಿ ಹೇಳ್ಬೋದು. ಧನ್ಯವಾದಗಳು.